ಗುಡಿಬಂಡೆ ಪಟ್ಟಣದ ಕೋವಿಡ್ ವಾರಿಯರ್ ಭರತ್ ಉದ್ಯಾನವನ ಪಟ್ಟಣ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ವಿಶ್ರಾಂತಿಗಾಗಿ, ವಾಯು ವಿಹಾರಕ್ಕಾಗಿ ಬರುವ ಸಾರ್ವಜನಿಕರಿಗೆ ಈ ಉದ್ಯಾನವನ ಒಂದು ಕಾಲದಲ್ಲಿ ಆಸರೆಯಾಗಿತ್ತು. ಆದರೆ ಇಂದು ಇದು ಪುಂಡ ಪೋಖರಿಗಳ ತಾಣವಾಗಿದೆ. ಅಮಾನಿ ಭೈರಸಾಗರ ಕೆರೆಯ ತಪ್ಪಲಿನಲ್ಲಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಮುಂದಿರುವ ಈ ಉದ್ಯಾನವನ ಕೆಲವು ವರ್ಷಗಳ ಹಿಂದೆ ಪರಿಸರ ಪ್ರೇಮಿಗಳ ಕಷ್ಟದ ಫಲವಾಗಿ ನಿರ್ಮಾಣವಾಯಿತು. ಆದರೆ ಕಳೆದ ಏಳು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ಕುಳಿತುಕೊಳ್ಳಲು ಹಾಸನಗಳಿಲ್ಲ. ಹುಲ್ಲು ಹಾಸು, ಅಲಂಕಾರಿಕ ಸಸ್ಯಗಳು, ಗಿಡ ಮರಗಳಿಲ್ಲ. ಅನಗತ್ಯ ಗಿಡಗಂಟಿಗಳನ್ನು ತೆಗೆದು ಸ್ವಚ್ಛಗೊಳಿಸಿಲ್ಲ. ಪಟ್ಟಣದ ಪಂಚಾಯಿತಿಯ ನಿರ್ಲಕ್ಷ್ಯದಿಂದಾಗಿ ಈ ಉದ್ಯಾನವನ ಕುಡುಕರಿಗೆ ಮಾತ್ರ ಸೀಮಿತವಾಗಿದೆ. ಸಾಯಂಕಾಲವಾದರೆ ಸಾಕು, ಪುಂಡ ಪೋಖರಿಗಳು ಇಲ್ಲಿ ಗುಂಪುಗೂಡಿ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಇದರಿಂದ ಮಹಿಳೆಯರು, ಕುಟುಂಬಸ್ಥರು ಇಲ್ಲಿಗೆ ಬರಲು ಹಿಂಜರಿಯುತ್ತಿದ್ದಾರೆ. ಈ ಉದ್ಯಾನವನಕ್ಕೆ ಮೃತಪಟ್ಟ ಪತ್ರಕರ್ತ ಭರತ್ ಅವರ ಹೆಸರು ನೀಡಲಾಗಿದೆ. ಆದರೆ ಪಟ್ಟಣ ಪಂಚಾಯಿತಿಯವರು ಇದನ್ನು ಸರಿಯಾಗಿ ನಿರ್ವಹಿಸದೆ ಈ ಸ್ಥಳದ ಗೌರವಕ್ಕೆ ಕಳಂಕ ತಂದಿದ್ದಾರೆ. ಕೋಡಿ ಗಂಗಾಧರೇಶ್ವರ ಮತ್ತು ವೈದ್ಯನಾಥೇಶ್ವರ ದೇವಾಲಯದ ಪಕ್ಕದಲ್ಲಿರುವ ಈ ಉದ್ಯಾನವನ ಸಾರ್ವಜನಿಕರಿಗೆ ಮತ್ತು bengaluru ಸೇರಿದಂತೆ ವಿವಿಧ ಕಡೆಯಿಂದ ಬರುವ ಪ್ರವಾಸಿಗರಿಗೆ ಒಂದು ಸುಂದರ ವಾತಾವರಣ ನೀಡಬಹುದಿತ್ತು. ಆದರೆ ಅಧಿಕಾರಿಗಳ ನಿರಾಸಕ್ತಿಯಿಂದ ಇದು ಸಾಧ್ಯವಾಗಿಲ್ಲ. ಕಳೆದ ಹದಿಮೂರು ವರ್ಷಗಳಿಂದ ಅರಣ್ಯ ಇಲಾಖೆ ಮತ್ತು ಪರಿಸರ ಸಂರಕ್ಷಣಾ ವೇದಿಕೆಯವರು ಕಷ್ಟಪಟ್ಟು ಈ ಉದ್ಯಾನವನವನ್ನು ಬೆಳೆಸಿದ್ದಾರೆ. ಆದರೆ ಇಂದು ಇದರ ದುರ್ವಿನಿಯೋಗವನ್ನು ತಡೆಯಲು ಯಾರೂ ಮುಂದಾಗಿಲ್ಲ. ಪರಿಸರ ಪ್ರೇಮಿಗಳಾದ ಗುಂಪು ಮರದ ಆನಂದ್ ಸೇರಿದಂತೆ ಸಾರ್ವಜನಿಕರು ಈ ಉದ್ಯಾನವನವನ್ನು ಉಳಿಸಲು, ಸ್ವಚ್ಛಗೊಳಿಸಲು ಮತ್ತು ಅಭಿವೃದ್ಧಿಪಡಿಸಲು ಸ್ಥಳೀಯಾಡಳಿತದ ಕಾಳಜಿಯನ್ನು ಒತ್ತಾಯಿಸಿದ್ದಾರೆ.
ನಮಸ್ಕಾರ ಸರ್, ನಾವು ಗುಂಪು ಮರದ ಆನಂದ್ ಅಂತ ಪರಿಸರವಾದಿಗಳು, ಜಿಲ್ಲಾ ಪರಿಸರ ಸಂರಕ್ಷಣೆ ವೇದಿಕೆ ಅಧ್ಯಕ್ಷರು. ಇಲ್ಲೇನಪ್ಪ ಅಂದರೆ ಗುಡಿಬಂಡೆಯಲ್ಲಿ ಏಳು ಪಾರ್ಕ್ಗಳಿದೆ. ಅದರಲ್ಲಿ ಮುಖ್ಯವಾದಂಥ ಒಂದು ಪಾರ್ಕ್ ಉದ್ಯಾನವನ ಅಂದರೆ ಈ ಒಂದು ನದಿ ಕೆರೆಯ ತಪ್ಪಲಲ್ಲಿರುವಂತಹ ಹೊಂಗೆವನ ಅಂತೇಳಿ. ಸುಮಾರು ಹದಿನೈದು ವರ್ಷಗಳಿಂದ ಈ ಪರಿಸರ ವೇದಿಕೆಯವರು ಮತ್ತು ಸಾರ್ವಜನಿಕರು, ಗ್ರೀನ್ ವಾರಿಯರ್ಸ್ ಎಲ್ಲ ಸೇರಿಕೊಂಡು ಈ ವನಗಳನ್ನು ಮಾಡಿದ್ವಿ. ಆದರೆ ಏನಾಗಿದೆ, ದು ಒಂದು ಕಣ್ಣೀರು ಬರ್ತಿದ್ದು ನೋಡಿದ್ರೆ, ಇದು ಈ ಹೊಂಗೆವನ ಕುಡುಕರ ತಾಣವಾಗಿದೆ. ಎಲ್ಲ ನೋಡಿದ್ರು ಯುವಕರು ಬಂದುಬಿಟ್ಟು ಕುಡಿದು ಅಧ್ವಾನ ಮಾಡಿದೆ. ಇದಕ್ಕೆ ಮೈಂಟೆನೆನ್ಸ್ ಇಲ್ಲ. ಇದಕ್ಕೆ ಹೊಣೆ ಯಾರೋ? ಪಟ್ಟಣ ಪಂಚಾಯತಿಯವರು. ನಾವು ಗಿಡಗಳು ತರಿಸ್ತೀವಿ, ಅರಣ್ಯ ಇಲಾಖೆ ಸಹಯೋಗದಿಂದ ಗಿಡಗಳು ತರಿಸ್ತೀವಿ, ಹಾಕ್ತೀವಿ. ನಿರ್ವಹಣೆ ಮಾಡಿದ್ರೆ ನಾವೇನಕ್ಕೆ ಮಾಡೋ ಪರಿಸರವಾದಿಗಳು? ಎಲ್ಲ ಗುಡಿಬಂಡೆಯಲ್ಲಿರೋ ವನಗಳೆಲ್ಲ ಮಾಡಿದ್ದೀವಿ ನಾವು. ಆದರೆ ಅದನ್ನು ಮೈಂಟೈನ್ ಮಾಡೋಕ್ಕೆ ಒಂದು ಗೇಟ್ ಹಾಕಿ ಒಬ್ಬ ವಾಚ್ಮ್ಯಾನ್ ಇಡೋದು ಕೂಡ ಆಗಲ್ಲ ಅಂದರೆ ನಾವೇನು ಮಾಡೋದು? ದಯವಿಟ್ಟು ಅವ್ರು ಕೇಳ್ಕೊಳ್ತೀನಿ, ಯಾಕೆಂದರೆ ಅಷ್ಟನ್ನು ಮಾಡಿ ನಮಗೆ. ಇವಾಗ ಚಿಕ್ಕಬಳ್ಳಾಪುರ ತಗೊಳ್ಳಿ, ಬೇರೆ ಗೌರಿಬಿದನೂರು ತಗೊಳ್ಳಿ, ನೀವು ಇನ್ನು ಚಿಂತಾಮಣಿಯಲ್ಲಿ ತಗೊಳ್ಳಿ, ಅವರು ಪಟ್ಟಣ ಪಂಚಾಯತ್ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಪಟ್ಟಣ ಪಂಚಾಯತ್ ಇದ್ರ ಬಗ್ಗೆ ಕಣ್ಣಾಯಿಸಿ, ಇಲ್ಲಿ ಯಾರು ಕುಡುಕರು ಬರ್ದಿರ ನಿಗಾ ವಹಿಸಿ. ಜೊತೆಗೆ ಇದು ಯಾಕಂದರೆ ಸುಮಾರು ವಯಸ್ಸಾಗಿರೋರು ಎಲ್ಲರೂ ಬಂದು ಸಾಯಂಕಾಲ ಹೊತ್ತು ವಾಕಿಂಗ್ ಮಾಡ್ತಾರೆ. ಒಳ್ಳೆಯ ಶುದ್ಧವಾದ ಗಾಳಿ ಇದೆ, ಇದನ್ನು ಉಪಯೋಗಿಸ್ಕೊಬಿಡ್ಬೇಕು. ಯಾಕಂದರೆ ಪ್ರವಾಸಿಗರು ಬರ್ತಾರೆ, bengaluru ಮಂಗಳೂರಿಂದ ಬಂದು ಬೆಟ್ಟ ನೋಡ್ಕೊಂಡು ಪಾರ್ಕ್ ನೋಡ್ಕೊಂಡು ಹೋಗ್ತಾರೆ. ಈ ಗಲೀಜು ನೋಡಿಬಿಟ್ಟು ಏನಪ್ಪ ಅಂತೇಳಿ ಗುಡಿಬಂಡೆಗೆ ಒಂದು ಅನಿಷ್ಟ ಅಂತ ಹೇಳ್ಬೋದು. ಒಳ್ಳೆ ವನ ಇದೆ, ವನಕ್ಕೆ ವನಗಳನ್ನು ನೋಡಿ ಬೇಲಿ ಕ ಬೇಲಿ ಕಂಬಿಗಳಿದೆ, ಎಲ್ಲ ಕುಡಿದು ಹೋಗಿದ್ದಾರೆ, ಬಾಟ್ಲುಗಳು, ಪ್ಲಾಸ್ಟಿಕ್ಕು. ನಾವೆಲ್ಲ ಕೂಡ ದೇಶದಾದ್ಯಂತ ಪ್ಲಾಸ್ಟಿಕ್ ಮುಕ್ತ ಪ್ಲಾಸ್ಟಿಕ್ ಮುಕ್ತ ಅಂತ, ಆದರೆ ಇಲ್ಲಿ ಪ್ಲಾಸ್ಟಿಕ್ ರಾಶಿಗಳೇ ಇದೆ. ದಯವಿಟ್ಟು ಸಂಬಂಧಪಟ್ಟಿದ್ದವರು ಇದನ್ನು ಬಂದು ಕ್ಲೀನ್ ಮಾಡಬೇಕು, ಇದನ್ನು ನಿರ್ವಹಣೆ ಮಾಡಬೇಕು. ಇದಕ್ಕೆ ಬೇಕಾದ್ರೆ ನಾವೆಲ್ಲ ಯುವಕರೆಲ್ಲ ಸಾಥ್ ಕೊಡ್ತೀವಿ, ನಾವು ಶ್ರಮದಾನ ಮಾಡ್ತೀವಿ. ದಯವಿಟ್ಟು ಗುಡಿಬಂಡೆಯನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಿ, ಕುಡುಕರ ಮುಕ್ತ ಮಾಡಿ. ದಯವಿಟ್ಟು ಒಂದು ಸಾಯಂಕಾಲದಿಂದ ಬೆಳಗಿನ ಸಾಯಂಕಾಲದಲ್ಲೇ ಕೂತ್ಕೊಂಡಿರ್ತಾರೆ. ಈ ವನ ನೋಡಿದ್ರೆ ಸುಮಾರು ಒಂದು ಮರ ಬಂದು ಐನೂರು ಜನಕ್ಕೆ ಆಕ್ಸಿಜನ್ ಕೊಡುತ್ತೆ ಡೈಲಿ. ಅಂತ ಸಾವಿರಾರು ಮರಗಳು ಹದಿನೈದು ವರ್ಷದಿಂದ ಸುಮಾರು ಬೆಳೆಸಿದ್ವಿ ನಾವು ಅರಣ್ಯರು ಮತ್ತು ಯುವಕರ ಸಹಾಯದಿಂದ. ಇದನ್ನು ತಡೆಗಟ್ಟದೇ ಇದ್ದರೆ ಗುಡಿಬಂಡೆಗೆ ಅನಿಷ್ಟ ಬರುತ್ತೆ. ಯಾಕಂದರೆ ಬೆಂಗಳೂರಿಂದ ಬೇರೆ ದೇ ಬರೋ ಬರೋ ಬೇರೆ ಊರುಗಳಿಂದ ಬರೋರು ನಮ್ಮ ಊರನ್ನು ಹೊಗಳ್ತಾ ಇದ್ದಾರೆ, ವಾಟ್ಸಾಪ್ಗಳಿಗೆ ಹಾಕ್ತಾ ಇದ್ದಾರೆ. ಆದರೆ ಇಂತಹ ಪ್ಲಾಸ್ಟಿಕ್ಗಳು ಅವೆಲ್ಲ ಕುಡ್ದಿರೋದು ಹಾಕ್ಬಿಟ್ರೆ ನಮ್ಗೆ ಮರ್ಯಾದೆ ಹೋಗುತ್ತೆ. ದಯವಿಟ್ಟು ನೀವು ನಾವು ಗುಡಿಬಂಡೆ ನಾವ್ರಿಗಿರಲ್ಲ, ನಿಮ್ಮ ಅಧಿಕಾರಿಗಳನ್ನ ಪದೇ ಪದೇ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ವನಗಳನ್ನು ಉಳಿಸಿ, ನಮ್ಮ ಗುಡಿಬಂಡೆನ ಉಳಿಸಿ, ಪ್ಲಾಸ್ಟಿಕ್ ಮುಕ್ತ ದಯವಿಟ್ಟು ಮಾಡಿ. ನೀವು ಪಟ್ಟಣ ಪಂಚಾಯತಿಯವ್ರು ದಯವಿಟ್ಟು ಮುಂದೆ ಬರಬೇಕು, ಸಂಬಂಧಪಟ್ಟ ಅಧಿಕಾರಿಗಳು. ಬರೀ ಅಲ್ಲಿ ಇರೋದಲ್ಲ, ಇಲ್ಲಿ ಬಂದು ನೋಡಿ. ಒಂದು ದಿವಸ ಬಂದಿಲ್ಲ, ಬಂದೆಲ್ಲ ಕೂಡ ಸರ್ಚ್ ಮಾಡಿ ಎಷ್ಟು ಪಾರ್ಕ್ ಇದೆ, ಅದಕ್ಕೇನು ಮಾಡಬೇಕು, ಸರ್ಕಾರದಿಂದ ಗ್ರಾಂಟ್ಸ್ಗಳು ಬರ್ತಾ ಇದೆ, ಅದನ್ನು ಯಾಕೆ ಉಪಯೋಗಿಸ್ಬಾರ್ದು? ಜನರಿಗೆ ಒಳ್ಳೆ ವಾತಾವರಣ ಕೊಡಿ, ಜನ ಆಕ್ಸಿಜನ್ ಕೊಡಿ. ನೀರಿದೆ, ನೀರು ಬೇಕಾದರೆ ಗಿಡ ಇಲ್ಲೇ ಪಕ್ಕದಲ್ಲಿ ಕೆರೆ ಇದೆ, ಏನು ಬೇಕೆಲ್ಲ ಇದೆ. ಇಲ್ಲ ಅಂದ್ರೆ ಹೇಳಿ ನಾವೇ ಟ್ಯಾಂಕರ್ ಕಳಿಸ್ತೀವಿ. ದಯವಿಟ್ಟು ಈ ವನಗಳನ್ನು ಉಳಿಸಿ ಬೆಳೆಸಿ ಗುಡಿಬಂಡೆಯನ್ನು ಗ್ರೀನ್ ಗುಡಿಬಂಡೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಇವತ್ತು ನಮ್ಮ ಗುಡಿಬಂಡೆಯಲ್ಲಿ ಅಮಾನಿ ಭೈರಸಾಗರ ಏನಿದೆ, ಇತಿಹಾಸ ಪ್ರಸಿದ್ಧ ಅಮಾನಿ ಭೈರಸಾಗರದ ತಪ್ಪಲಿನಲ್ಲಿ ಎಲ್ಲ ನಮ್ಮ ಭರತ್ ಅವರ ಒಂದು ಸ್ನೇಹಿತರೆಲ್ಲ ಸೇರಿ ಈ ಒಂದು ಉದ್ಯಾನವನನ ಅವರ ನೆನಪಿನಲ್ಲಿ ಒಂದು ಇದು ಮಾಡಿದ್ದಾರೆ, ನಿರ್ಮಿಸಿದ್ದಾರೆ. ತಾವೆಲ್ಲ ನೋಡ್ಬೋದು, ಸಾಕಷ್ಟು ದೊಡ್ಡ ದೊಡ್ಡದಾಗಿ ಈ ಒಂದು ಹೊಂಗೆವನ ಆಗಿದೆ. ಉದ್ಯಾನವನ ತುಂಬ ಚೆನ್ನಾಗಿದೆ. ಆದರೆ ಒಂದೇನಪ್ಪ ಅಂತಂದರೆ ಮೇಂಟೆನೆನ್ಸ್ ಇಲ್ಲ, ನಿರ್ವಹಣೆ ಇಲ್ಲ. ಸಮರ್ಪಕವಾದಂಥ ನಿರ್ವಹಣೆ ಯಾರು ಜವಾಬ್ದಾರಿ ತೊಗೊಂಡಿದ್ದಾರೆ ಪಟ್ಟಣ ಪಂಚಾಯತಿ, ಅದರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅದನ್ನು ತಾವು ನೋಡ್ಬೋದು. ಇದು ಕುಡುಕರ ಅಡ್ಡ ಆಗಿದೆ ಮತ್ತು ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ ಮತ್ತು ಬೇಲಿಗಳೆಲ್ಲ ಬೆಳೆದ್ಬಿಟ್ಟಿದೆ. ಬೇಲಿ ಒಂದು ನಾವು ರಿಮೂವ್ ಆಯಿತು ಅಂತಂದರೆ ಖಂಡಿತವಾಗಿ ಇದು ನಿರ್ವಹಣೆ ಸಮರ್ಪಕವಾಗಿ ನಿರ್ವಹಣೆ ಆಯಿತು ಅಂತಂದರೆ ಅವರ ಆತ್ಮಕ್ಕೂ ಶಾಂತಿ ಇದಾಗುತ್ತೆ. ಒಂದು ಪಟ್ಟಣಕ್ಕೆ ಒಂದು ಸುಂದರವಾದಂಥ ಒಂದು ಉದ್ಯಾನವನ ನಾವು ಸಮುದಾಯಕ್ಕೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಈ ಬಗ್ಗೆ ಪಟ್ಟಣ ಪಂಚಾಯತಿ ಇದನ್ನು ಮುಖ್ಯಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತಿ ಆಡಳಿತ ಮಂಡಳಿ ದಯವಿಟ್ಟು ನಮ್ಮ ಮಾನ್ಯ ಸದಸ್ಯರು ಇದರ ಕಡೆ ಗಮನ ಹರಿಸಿ ಇದನ್ನು ಕೂಡಲೇ ಇದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.